ಆತ್ಮೀಯ ಫ್ರೆಂಡ್ಸ್, ನಾವಿಂದು ಮಾವಿನ ಸಸಿಯನ್ನು ಹಚ್ಚುವ ಸುಲಭ ವಿಧಾನವನ್ನು ತಿಳಿಸಿಕೊಡ್ತೇನೆ, ಬನ್ನಿ. ಈ ಮಾವಿನ ಸಸಿಗಳು ರಸ್ತೆ ಬದಿಗಳಲ್ಲಿ, ತಿಪ್ಪೆಗುಂಡಿಗಳಲ್ಲಿ, ಇತರೆ ಸಾರ್ವಜನಿಕ ಸ್ಥಳಗಳಲ್ಲಿ ಬೆಳೆದಿರುತ್ತವೆ. ಇವುಗಳನ್ನು ನಾವು ನಮ್ಮ ನಮಗೆ ನಮ್ಮ ಕಣ್ಣಿಗೆ ತಾಗಿದ ತಕ್ಷಣ, ಅಂದರೆ ಕಂಡ ತಕ್ಷಣ ಅವುಗಳು ಅಲ್ಲೇ ಸು ಬೆಳೆಯುವುದು ಕಠಿಣವಾಗಿರ್ತದೆ. ಇವುಗಳನ್ನು ನಾವು ಪೋಷಿಸಿ ಸಂರಕ್ಷಿಸಿ ನಮ್ಮ ತೋಟದಲ್ಲಿ ಅಥವಾ ದೇವಸ್ಥಾನ, ಶಾಲಾ ಕಾಲೇಜು ಗುಂಡಿಗಳಲ್ಲಿ ಹಚ್ಚುವುದು ಸೂಕ್ತ. ಬನ್ನಿ ಫ್ರೆಂಡ್ಸ್, ಈ ರೀತಿ ಹಳೆ ಚೀಲ ಕವರ್ಗಳಲ್ಲಿ ನಾವು ತೆಗೆದುಕೊಂಡು ಬಂದಂಥ ಈ ಮಾವಿನ ಸಸಿಯನ್ನು ಇಡ್ತಾ ಇದ್ದೀನಿ. ಈಗ ಇಟ್ಟ ನಂತರ ನನ್ನ ಬಳಿ ಇರ್ತಕ್ಕಂಥ ಈ ಮಣ್ಣನ್ನು ಹಾಕ್ತಾ ಇದ್ದೀನಿ. ಇದಕ್ಕೆ ಇನ್ನೊಂದು ಗೊಟ್ಟವನ್ನು ಕೂಡ ಇಡ್ತಾ ಇದ್ದೀನಿ. ಇದು ಸ್ವಲ್ಪ ಪ್ರಮಾಣದಲ್ಲಿ ಆಯ್ತು ಅನಿಸುತ್ತೆ. ತಡಿ ಫ್ರೆಂಡ್ಸ್, ಇದಕ್ಕೆ ಇನ್ನೊಂದಿಟ್ಟು ಮಣ್ಣನ್ನು ಹಾಕೋಣ. ಓಕೆ, ಇಷ್ಟು ಸಾಕು ಇದಕ್ಕೆ ಮಣ್ಣು. ಇದಕ್ಕೆ ನಾವು ತೆನ್ ತೆಗೆದುಕೊಂಡು ಬಂದಂಥ ಮಾವಿನ ಗೊಟ್ಟವನ್ನು ಇಡ್ತಾ ಇದ್ದೀನಿ. ಈ ರೀತಿ ಇಡಬೇಕು ಸಾಧ್ಯವಾದಷ್ಟು ಮಧ್ಯಭಾಗದಲ್ಲಿ. ನಂತರ ಇದಕ್ಕೆ ಮಾವಿನ ಗೊಟ್ಟವನ್ನು ಒಂದು ಇಡ್ತಾ ಇದ್ದೀನಿ. ಇಟ್ಟ ನಂತರ ನಮ್ಮ ಉಳಿದಲ್ಲಿರ್ತಕ್ಕಂಥ ಉಳಿದ ಮಣ್ಣನ್ನೇ ಹಾಕ್ತಾ ಇದ್ದೀನಿ. ಮಣ್ಣು ಯಾವುದೇ ಆಗಿರ್ಬೋದು, ನಿಮ್ಮ ಸುತ್ತಮುತ್ತಲು ಇರ್ತಕ್ಕಂಥ ಮಣ್ಣನ್ನೇ ಹಾಕಿ. ನಂತರ ಈ ಈ ಹಳೆಚೀಲ ಕವರ್ ಕೂಡ ವೇಸ್ಟ್ ಕವರ್ ಇದು. ಮಾರುಕಟ್ಟೆಯಲ್ಲಿ ತೆಗೆದುಕೊಂಡು ಬಂದಂಥ, ಖರೀದಿ ಮಾಡಿಕೊಂಡಂಥ ಬಂದಂಥ ಹಳೆಚೀಲ ಕವರ್. ಇಷ್ಟೇ ಫ್ರೆಂಡ್ಸ್. ಇದಕ್ಕೆ ತಳಭಾಗದಲ್ಲಿ ಒಂದು ಐದರಿಂದ ಆರು ತೂತನ್ನು ಹಾಕಬೇಕು. ಈ ರೀತಿ ಹಾಕುವುದರಿಂದ ಮಳೆ ನೀರು ನೇರವಾಗಿ ಇದರಲ್ಲಿ ನಿಂತು ಕೊಳೆಯದೆ ತಳಭಾಗದಿಂದ ಇಳಿದು ಹೋಗುತ್ತದೆ. ಇದಕ್ಕೆ ಸ್ವಲ್ಪ ಪ್ರಮಾಣದ ನೀರನ್ನು ಹಾಕಿದರೆ ಮುಗೀತು. ಇಷ್ಟೇ ಫ್ರೆಂಡ್ಸ್, ಮಾವಿನ ಸಸಿಯನ್ನು ಹಚ್ಚುವ ಸುಲಭ ವಿಧಾನ ತೋರಿಸಿಕೊಟ್ಟಿದ್ದೇನೆ. ನಾನಿಂದು ನಾಲ್ಕು ಮಾವಿನ ಸಸಿಯನ್ನು ನಾಟಿ ಮಾಡಿದ್ದೀನಿ. ಬನ್ನಿ.
ನೋಡಿ ಫ್ರೆಂಡ್ಸ್, ಈ ರೀತಿ ಗಿಡಗಳನ್ನು ಹಚ್ಚಿಡುವ ಹಚ್ಚಿಡುವುದರಿಂದ ಇವು ನಿ ಬೆಳೆಯಲು ಸುಲಭವಾಗುತ್ತವೆ. ಈ ರೀತಿ ನೀವು ಕೂಡ ವೇಸ್ಟ್ ಹಳೆಚೀಲ ಕವರ್ಗಳನ್ನು ಒಗೆಯುವ ಬದಲು ಈ ರೀತಿ ಮಾವಿನ ಸಸಿಗಳನ್ನು, ಇತರೆ ಸಸಿಗಳನ್ನು ಬೆಳೆಸಿ, ಪರಿಸರ ಉಳಿಸಿ, ಪರಿಸರ ಬಳಸಿ. ವಿರೂಪಾಕ್ಷಪ್ಪ ಪಲ್ಲೇದ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬರ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಮುಟ್ಟಿ, ಇತರರಿಗೆ ಪರಿಸರ ಬೆಳೆಸಲು ಪ್ರೇರಣೆ ನೀಡಿ.